ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಪೆನ್ಷನ್ನಿಗೆ ಸಂಬಂಧಿಸಿದ ಶುಭ ಸುದ್ದಿ. ಸರ್ಕಾರಿ ನೌಕರರಿಗೆ Goood Newss ನೀಡಿದ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಒಂದು Goood Newss ನೀಡಿದೆ. ಅದ್ರ ಜೊತೆಯಲ್ಲಿ ನಮ್ಮ ಅಭಿಮಾನ ಕಾರ್ಯಕ್ರಮದಲ್ಲಿ ಯಾವ್ಯಾವ ಸಿಹಿ ಸುದ್ದಿಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಶೇರ್ ಮಾಡ್ತೀನಿ. ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ಅದರಲ್ಲೂ ಹೆಚ್ಚಾಗಿ NPS ನೌಕರರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ NPS ಎಂಬ ಭೂತವನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಬೇಕು, ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಕೊಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ಕೊಂಬಂದರು. NPS ರದ್ದಾಗಲಿ, ops ಜಾರಿಯಾಗಲಿ, ನಿಶ್ಚಿತ ಪಿಂಚಣಿ ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದರು. ಇದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಇದು ಪೂರ್ಣ ಪ್ರಮಾಣದ ಶುಭ ಸುದ್ದಿಯಲ್ಲ. NPS ಅನ್ನು ರದ್ದುಪಡಿಸಿ ops ಜಾರಿ ಮಾಡುವ ಬಗ್ಗೆ ಸರ್ಕಾರ ಕಳೆದ ವರ್ಷವೇ NPS ಅನ್ನು ರದ್ದುಪಡಿಸಿ ops ಜಾರಿ ಮಾಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿತ್ತು. ಆ ಭರವಸೆಗೆ ತಕ್ಕಂತೆಯೇ ಒಂದು ಸಮಿತಿಯನ್ನು ರಚನೆ ಆಗಿತ್ತು. ಆ ಸಮಿತಿ ಇದುವರೆಗೆ ಒಂದು ಸಭೆಯನ್ನು ನಡೆಸಿರಲಿಲ್ಲ. ಅದಕ್ಕಾಗಿ ಸರ್ಕಾರಿ ನೌಕರರು, ನೌಕರ ಸಂಘಗಳು ಇದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು, NPS ರದ್ದಾಗಿ ops ಜಾರಿ ಮಾಡೋ ಬಗ್ಗೆ ಸರ್ಕಾರ ಯಾವುದೇ ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ತಿಲ್ಲ ಅಂತ. ಅದಕ್ಕೋಸ್ಕರ ಸರ್ಕಾರ ನಿನ್ನೆ ಅಂದರೆ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಆದೇಶವನ್ನು ಹೊರಡಿಸಿ NPS ಅನ್ನು ರದ್ದುಪಡಿಸಿ ops ಜಾರಿ ಮಾಡುವ ಕಾರ್ಯಸಾಧ್ಯತೆ ಬಗ್ಗೆ ಚರ್ಚಿಸಲು ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಈ ಸಮಿತಿ ರಚನೆ ಮಾಡಿ ಒಂದು ಸರ್ಕಾರದ ನಡಾವಳಿಯನ್ನು ಹಾಕಿದೆ. ಈ ನಡಾವಳಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಏನು ಎರಡು ಸಾವಿರದ ಆರರಿಂದ ಈ ಕಡೆ ಅಪಾಯಿಂಟ್ ಆದಂಥ ನೌಕರರಿಗೆ ನ್ಯೂ pension ಪ್ಲಾನನ್ನು ರದ್ದುಪಡಿಸಿ defence pension plan, O P S ಪ್ಲಾನನ್ನು, old pension ಪ್ಲಾನನ್ನು ಜಾರಿ ಮಾಡುವ ಬಗ್ಗೆ ಸಾಧ್ಯಾಸಾಧ್ಯತೆ ಬಗ್ಗೆ ಚರ್ಚೆ ಮಾಡಿ ಯಾವ್ಯಾವ ರಾಜ್ಯದಲ್ಲಿ NPS ಅನ್ನು ರದ್ದುಪಡಿಸಿ ops ಅನ್ನು ಜಾರಿ ಮಾಡಿದೆ, ಹಿಮಾಚಲ್ ಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ, ಜಾರ್ಖಂಡ್, ಯಾವ್ಯಾವ ರಾಜ್ಯಗಳಲ್ಲಿ ಎನ್ ಪಿ ಎಸ್ಸನ್ನು ರದ್ದುಪಡಿಸಿ ಒ ಪಿ ಎಸ್ಸನ್ನು ಜಾರಿ ಮಾಡಿದೆ, ಆ ರಾಜ್ಯಗಳಲ್ಲಿ ಯಾವ ರೀತಿಯಲ್ಲಿ ಎನ್ ಪಿ ಎಸ್ಸನ್ನು ರದ್ದುಪಡಿಸಿ ಒ ಪಿ ಎಸ್ಸನ್ನು ಜಾರಿ ಮಾಡಿದ್ರು, ಅದರ ಸವಾಲುಗಳು ಏನು ಎಂಬ ಬಗ್ಗೆ ಆಯಾ ರಾಜ್ಯಕ್ಕೆ ಹೋಗಿ ಅಧ್ಯಯನ ಮಾಡಿ ಎನ್ ಪಿ ಎಸ್ ರದ್ದು ಮಾಡುವ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಹೇಳಿದೆ. ಈ ಆದೇಶವನ್ನು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆದೇಶ ಹೊರಡಿಸಿದೆ. ಸರ್ಕಾರಿ ಆದೇಶ ಸಂಖ್ಯೆ ಎಂಬತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ. ಅದಕ್ಕೆ ಅಧ್ಯಕ್ಷರಾಗಿ ಹಿರಿಯ I A S ಅಧಿಕಾರಿ ಅಂಜುಮ್ ಪರ್ವೇಜ್ ಅವರನ್ನು ನೇಮಕ ಮಾಡಿದೆ. ಸದಸ್ಯರಾಗಿ ರಿತೇಶ್ ಕುಮಾರ್, ಹಿರಿಯ I P I A S ಅಧಿಕಾರಿ ಅವರನ್ನು ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಅದರ ಜೊತೆ ಸಮಿತಿಯ ಕೆಲವು ಸದಸ್ಯರನ್ನು ಕೂಡ ನೇಮಕ ಮಾಡಿದೆ. ಅದರಲ್ಲಿ ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ಬಿಸ್ವಾನ್ ಬಿಸ್ವಾನ್ I A S ಅಧಿಕಾರಿಗಳು ಹಾಗೂ ಇತರೆ ಕಾರ್ಯದರ್ಶಿ ಸದಸ್ಯರನ್ನು ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದೆ. M T Riju I A S ಅಧಿಕಾರಿ, ವಿಶಾಲ್ I A S ಅಧಿಕಾರಿ ಅವರನ್ನು ನೇಮಕ ಮಾಡಿದೆ. ಎಂ ಸಿ ರಿಜುರವರನ್ನು ಸಹ ಕಾರ್ಯದರ್ಶಿ, ಸದಸ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಸಮಿತಿ ಈಗಾಗಲೇ ಹಿಂದಿನ ಡಿಫೆನ್ಸ್ ಪಿಂಚಣಿ ಯೋಜನೆಯನ್ನು ಮರುಜಾರಿ ಮಾಡುವ ಬಗ್ಗೆ, ರಾಜ್ಯಗಳಲ್ಲಿ ಈ ಯೋಜನೆ ಅನುಷ್ಠಾನದ ಕುರಿತು ಕ್ರಮ ಕೈಗೊಂಡು ಕ್ರಮದ ಬಗ್ಗೆ ಅಧ್ಯಯನ ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಸೂಚಿಸಿದೆ. ಆದರೆ ಒಂದು ಬ್ಯಾಡ್ ನ್ಯೂಸ್ ಏನಂದರೆ, ಎಷ್ಟು ದಿನದಲ್ಲಿ ಸಮಿತಿ ತನ್ನ ವರದಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಅದು ಅದೇ ಮುಂದುವರೆದು ಸಮಿತಿ ತನ್ನ ಕಾರ್ಯವಿಧಾನವನ್ನು ರೂಪಿಸಿಕೊಳ್ಳುವಲ್ಲಿ ಸಮಕ್ಷಮ ಸಕ್ಷಮ ಸಮಿತಿಯಾಗಿದೆ. ಈ ಸಮಿತಿ ಪರಿಶೀಲನೆಗೊಳಪಡುವಂಥ ಎಲ್ಲ ಅಂಶಗಳನ್ನು ಅಗತ್ಯವೆನಿಸಿದರೆ ಮಾಹಿತಿಗಳನ್ನು ಆಯಾ ಇಲಾಖೆಗಳು ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿ ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ ಸರ್ಕಾರದ ಉಪ ಕಾರ್ಯದರ್ಶಿಯವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದ ಪ್ರತಿಯನ್ನು ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೆ, ರಾಜ್ಯಪತ್ರದ ಸಂಕಲನಕಾರರಿಗೆ, ರಾಜ್ಯ ಲೆಕ್ಕ ಪರಿಶೋಧಕರಿಗೆ ಪ್ರತಿಯೊಬ್ಬರಿಗೂ ಸಲ್ಲಿಕೆ ಮಾಡಿದ್ದಾರೆ. ಇದು ಆದಷ್ಟು ಶೀಘ್ರದಲ್ಲೇ ಜಾರಿಯಾಗಲಿ, ಜಾರಿ ಆಗಿ ಎನ್ ಪಿ ಎಸ್ ರದ್ದಾಗಿ ಒ ಪಿ ಎಸ್ ಜಾರಿಯಾಗಲಿ. ಅದೇ ರೀತಿ ಸ್ನೇಹಿತರೆ, ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು ಸರ್ಕಾರಿ ನೌಕರ ಸಂಘದವರು, ನಾವೇನೋ ದೊಡ್ಡ ಸಾಧನೆ ಮಾಡಿದ್ದೀವಿ, ಏಳನೇ ವೇತನ ಆಯೋಗ ಜಾರಿ ಮಾಡಿಸಿದ್ದೀವಿ ಅಂತ ಹೇಳಿ ಈ ದಿನ ಆ ನಮ್ಮ ಅಭಿಮಾನ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರಿಗೆ ಸಿಕ್ಕಿದ್ದೇನು?
ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಸರ್ಕಾರಿ ನೌಕರರಿಗೆ ಏನು ಸಾಧನೆ ಮಾಡಿದ್ರಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರಿ ಅಂತ. ಸಿಕ್ಸ್ ಪೇ ಕಮಿಷನ್ನಲ್ಲಿ ತರ್ಟಿ ಪರ್ಸೆಂಟ್ ಪ್ಲೇಟ್ಮೆಂಟ್ ಇದೆ, ಸೆವೆಂತ್ ಪೇ ಕಮಿಷನ್ನಲ್ಲಿ twenty seven point five percent fitment ಇದೆ. ಸಿಕ್ಸ್ ಪೇ ಕಮಿಷನ್ನಿಗಿಂತ ಕಡಿಮೆ ಆಗಿದೆ. ಅದು ಕೂಡ ಸೆವೆಂತ್ ಪೇ ಕಮಿಷನ್ನಲ್ಲಿ ರೆಕಮೆಂಡೇಷನ್ ಮಾಡಿರುವಂಥ ಎಲ್ಲ ಅಂಶಗಳನ್ನು ಇದುವರೆಗೆ ಜಾರಿಯಾಗಿಲ್ಲ. ಸೆವೆಂತ್ ಪೇ ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟ್ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಹಲವಾರು ಶಿಫಾರಸುಗಳು ಜಾರಿಯಾಗದೇ ಬಾಕಿ ಉಳಿದಿದೆ. ಆ ಶಿಫಾರಸುಗಳನ್ನು ಯಾವಾಗ ಜಾರಿ ಮಾಡಿಸ್ತೀರಿ? ಸರ್ಕಾರದ ಮೇಲೆ ಒತ್ತಡ ತರಬೇಕು. ಸೆವೆಂತ್ ಪೇ ಕಮಿಷನ್ನಲ್ಲಿ ಇರುವಂಥ ಎಲ್ಲ ಅಂಶಗಳನ್ನು ಆದಷ್ಟು ಶೀಘ್ರದಲ್ಲೇ ಶಿಫಾರಸುಗಳನ್ನು ಜಾರಿ ಮಾಡಿಸ್ಬೇಕು. ಫಿಟ್ಮೆಂಟು ತುಂಬ ಕಡಿಮೆ ಆಗಿದೆ. ಕೇಂದ್ರ ಮಾದರಿ ವೇತನದಕ್ಕೂ ನಮಗೂ ತುಂಬ ಡಿಫ್ರೆನ್ಸ್ ಇದೆ. ಅದ್ರ ಜೊತೆಯಲ್ಲಿ ಕರೋನಾ ಕಾಲದಲ್ಲಿ ಬಾಕಿ ಇದ್ದಂಥ ಹದಿನೆಂಟು ತಿಂಗಳ ಬಾಕಿ ಇರುವ ಡಿ ಎ ಕೊಡಿಸುವ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಸರ್ಕಾರದ ಜೊತೆ ಮಾತಾಡಿ ಅದನ್ನು ಕೊಡಿಸುವಂಥ ವ್ಯವಸ್ಥೆ ಮಾಡಬೇಕಿತ್ತು. ಅದ್ರ ಬಗ್ಗೆನೂ ಯಾವುದೇ ಮಾತುಕತೆಯನ್ನು ಮಾಡಿಲ್ಲ. ಇವತ್ತಿನ ಸಮ್ಮೇಳನದಲ್ಲಿ ಅದು ಕೂಡ ಆಗಿಲ್ಲ. ಅದೇ ರೀತಿ ಕೇಂದ್ರ ಮಾದರಿ ಪಿಂಚಣಿ ಯೋಜನೆ ಜಾರಿ, ಕೇಂದ್ರ ಮಾದರಿ ಯೋಜನೆಗಳು ಜಾರಿಯಾಗಿಲ್ಲ. ಸೆವೆಂತ್ ಪೇ ಕಮಿಷನ್ನಲ್ಲಿ ರೆಕಮೆಂಡೇಷನ್ ಮಾಡಿರುವಂಥ ten percent extra pension plan seventy years ಆದ ನಂತರವರಿಗೆ ಅದು ಕೂಡ ಜಾರಿಯಾಗಿಲ್ಲ. ಬಹುಮುಖ್ಯವಾಗಿ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಕುಟುಂಬ ವರ್ಗದವರು ಹಲವಾರು ವರ್ಷಗಳ ಬೇಡಿಕೆಯಾದ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ, ಯಾವುದೇ ಮಾತುಗಳು ಕೂಡ ಇವತ್ತಿನ ಸಮ್ಮೇಳನದಲ್ಲಿ ಆಗಿಲ್ಲ. ದಯವಿಟ್ಟು ಅದೆಲ್ಲ ಆದಷ್ಟು ಶೀಘ್ರದಲ್ಲಿ ಮಾಡಿಸ್ಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.